ಭೂಮಿಯ ಮೇಲೆ ಕಾಣಸಿಗುವ ವಿಸ್ಮಯಗಳಲ್ಲಿ ಅತಿ ಅದ್ಭುತವಾದವುಗಳ ಸಾಲಿಗೆ ದ್ವೀಪಗಳು ಕೂಡ ಸೇರುತ್ತವೆ. ನಿಮಗೆಲ್ಲ ತಿಳಿದಿರುವ ಹಾಗೆ ಸಮುದ್ರದ ಮಧ್ಯದಲ್ಲಿ ಸುತ್ತಲೂ ನೀರು ನಡುವೆ ಇರುವ ಭೂಪ್ರದೇಶಕ್ಕೆ ದ್ವೀಪ ಎಂದು ಕರೆಯುತ್ತಾರೆ. ಎರಡು ಸಾವಿರದ ಎರಡರ ಸರ್ವೆ ಪ್ರಕಾರ ಜಗತ್ತಿನಲ್ಲಿ ಅಂದಾಜು ಹದಿನೆಂಟು ಸಾವಿರ ದ್ವೀಪಗಳಿವೆ. ಅವುಗಳಲ್ಲೇ ಅದ್ಭುತವಾದ ಕೆಲವು ದ್ವೀಪಗಳ ಬಗ್ಗೆ ನಾವು ಇಂದು ತಿಳಿಯೋಣ. ಇಂದು ನಾವು ತಿಳಿಯ ಹೊರಟಿರುವ ಈ ದ್ವೀಪಗಳಿಗೆ ನೀವು ಹೋಗದಿರುವುದೇ ಒಳ್ಳೆಯದು. ಯಾಕೆಂದರೆ ಇವುಗಳು ಎಷ್ಟು ಸುಂದರವಾಗಿವೆಯೋ ಅಷ್ಟೇ ಅಪಾಯಕಾರಿ ಕೂಡ ಆಗಿವೆ. ಬನ್ನಿ ಹಾಗಾದ್ರೆ ಆ ದ್ವೀಪಗಳು ಯಾವುವು ಎಂದು ನೋಡೋಣ. ಮಯನ್ಮಾರ್ನ ರಾಮ್ನಿ ದ್ವೀಪ. ಈ ದ್ವೀಪ ಮಯನ್ಮಾರ್ ದೇಶದಲ್ಲಿದೆ. ಇದನ್ನು ಮೊಸಳೆಗಳ ದ್ವೀಪವೆಂದು ಕರೆಯಲಾಗುತ್ತದೆ. ಇದು ಗಿನ್ನಿಸ್ ದಾಖಲೆ ಸೇರಿದೆ. ಯಾಕೆಂದರೆ ಇಲ್ಲಿರುವ ಮೊಸಳೆಗಳು ಬೇರೆ ಕಡೆಯ ಮೊಸಳೆಗಳಿಗಿಂತ ಅತ್ಯಧಿಕ ಅಪಾಯಕಾರಿಯಾಗಿದ್ದು ಅತಿ ಹೆಚ್ಚು ಮನುಷ್ಯರ ಜೀವಹಾನಿಗೆ ಕಾರಣವಾಗಿವೆ. ಜಗತ್ತಿನಲ್ಲಿ ಮಾನವರ ಮೇಲೆ ಮೊಸಳೆಗಳ ದಾಳಿಯಾಗುವುದು ಇಲ್ಲಿಯೇ ಹೆಚ್ಚು. ಎರಡನೇ ವಿಶ್ವಯುದ್ಧದಲ್ಲಿ ಜಪಾನಿನ ಒಂದು ಸಾವಿರ ಸೈನಿಕರು ಈ ದ್ವೀಪದಲ್ಲಿ ಹೋಗಿ ಸಿಲುಕಿಕೊಂಡಿದ್ದರು. ಆಗ ಇಲ್ಲಿನ ಮೊಸಳೆಗಳು ಇವರ ಮೇಲೆ ಆಕ್ರಮಣ ಮಾಡಿ ಅವರನ್ನು ಜೀವಂತ ನುಂಗಿ ಹಾಕಿದ್ದವು. ಒಂದು ಸಾವಿರ ಸೈನಿಕರಲ್ಲಿ ಕೇವಲ ಇಪ್ಪತ್ತು ಸೈನಿಕರು ಮಾತ್ರ ಜೀವ ಉಳಿಸಿಕೊಂಡು ಬಂದಿದ್ದರು. ಇನ್ನುಳಿದ ಒಂಬೈನೂರು ಎಂಬತ್ತು ಸೈನಿಕರು ಈ ಮೊಸಳೆಗಳಿಗೆ ಬಲಿಯಾಗಿದ್ದರು. ಸೇಬಲ್ ದ್ವೀಪ. ಈ ದ್ವೀಪ ಅಟ್ಲಾಂಟಿಕ್ ಮಹಾಸಾಗರದಲ್ಲಿ ಇದೆ. ನಲವತ್ತೆರಡು ಕಿಲೋಮೀಟರ್ ಉದ್ದ ಹಾಗೂ ಒಂದೂವರೆ ಕಿಲೋಮೀಟರ್ ಅಗಲ ಇರುವ ಈ ದ್ವೀಪವನ್ನು ನದಿಯಂತಿರುವ ಸುಡುಗಾಡು ಎಂದು ಕರೆಯಲಾಗುತ್ತದೆ. ಏಕೆಂದರೆ ನೋಡಲು ದೂರದಿಂದ ಇದು ಸಮುದ್ರದಂತೆಯೇ ಕಾಣುವುದರಿಂದ ಇದನ್ನು ಅರಿಯದೆ ಹಡಗುಗಳು ಇದರತ್ತ ವೇಗವಾಗಿ ಹೋಗಿ ಅಪಘಾತಕ್ಕೀಡಾಗಿ ಮುಳುಗಿಬಿಡುತ್ತವೆ. ಇದುವರೆಗೂ ಇಲ್ಲಿ ಮುನ್ನೂರಕ್ಕೂ ಹೆಚ್ಚು ಹಡಗುಗಳು ಮುಳುಗಿವೆ. ಸಭಾ ದ್ವೀಪ. ಈ ದ್ವೀಪ ನೆದರ್ಲ್ಯಾಂಡ್ ದೇಶದ ಸಮುದ್ರದಲ್ಲಿ ಇದೆ. ಹದಿಮೂರು ಚದುರ ಕಿಲೋಮೀಟರ್ ಇರುವ ಈ ದ್ವೀಪ ನೋಡಲು ಬಹಳ ಸುಂದರವಾಗಿದೆ ಹಾಗೂ ಅಷ್ಟೇ ಅಪಾಯಕಾರಿಯಾಗಿದೆ. ಯಾಕೆಂದರೆ ಈ ದ್ವೀಪಕ್ಕೆ ಅತಿ ಹೆಚ್ಚು ಚಂಡಮಾರುತಗಳು ಅಪ್ಪಳಿಸುತ್ತವೆ. ಇದೇ ಕಾರಣದಿಂದ ಇಲ್ಲಿ ಬರುವ ಹಡಗುಗಳು ಮುಳುಗಿ ನಿರಂತರವಾಗಿ ಸಾವು ನೋವು ಸಂಭವಿಸುತ್ತಲೇ ಇರುತ್ತವೆ. ಸದ್ಯ ಇಲ್ಲಿ ಎರಡು ಸಾವಿರಕ್ಕೂ ಅಧಿಕ ಜನ ವಾಸವಿರುತ್ತಾರೆ. ಲೂಜೋನ್ ದ್ವೀಪ. ಈ ಲೂಜೋನ್ ದ್ವೀಪ ಫಿಲಿಪೀನ್ಸ್ನಲ್ಲಿದೆ. ಈ ದ್ವೀಪಕ್ಕೆ ವಲ್ಕೈನೋ ದ್ವೀಪವೆಂದು ಕೂಡ ಕರೆಯಲಾಗುತ್ತದೆ. ಏಕೆಂದರೆ ಇಲ್ಲಿ ತಾಲ್ ವಲ್ಕೈನೋ ಎಂಬ ಸಕ್ರಿಯ ಜ್ವಾಲಾಮುಖಿ ಇದೆ. ಅದು ಯಾವಾಗ ಎಷ್ಟು ಪ್ರಮಾಣದಲ್ಲಿ ಬೇಕಾದರೂ ಜ್ವಾಲೆಯನ್ನು ಉಗುಳಬಹುದು. ಇದೇ ಕಾರಣದಿಂದ ಈ ದ್ವೀಪ ಜಗತ್ತಿನಾದ್ಯಂತ ಪ್ರಸಿದ್ಧವಾಗಿದೆ. ಇದನ್ನು ನೋಡಲು ಜಗತ್ತಿನ ಮೂಲೆ ಮೂಲೆಯಿಂದಲೂ ಜನ ಹರಿದು ಬರುತ್ತಾರೆ. ಆದರೆ ಇದು ಬಹಳ ಅಪಾಯಕಾರಿ ಜ್ವಾಲಾಮುಖಿಯಾಗಿದೆ.
ಯಾವಾಗಲಾದರೂ ಇದು ಸ್ಫೋಟವಾಗಬಹುದು. ಆದ್ದರಿಂದ ಈ ದ್ವೀಪದಲ್ಲಿ ಇದ್ದ ಎಲ್ಲ ವಾಸಸ್ಥಾನಗಳನ್ನು ಖಾಲಿ ಮಾಡಿಸಲಾಗಿದೆ. ಆಯಿಸೋಲ್ ಗೈಯೋಲಾ ದ್ವೀಪ. ಇಟಲಿಯಲ್ಲಿರುವ ಈ ದ್ವೀಪವನ್ನು ಶಾಪಗ್ರಸ್ತ ದ್ವೀಪವೆಂದು ಹೇಳಲಾಗುತ್ತದೆ. ಏಕೆಂದರೆ ನೋಡಲು ಅತಿ ಚಿಕ್ಕದಾದ ಮತ್ತು ಸುಂದರವಾದ ಈ ದ್ವೀಪವನ್ನು ಖರೀದಿಸಿದ ಯಾರಿಗೂ ಒಳ್ಳೆಯದಾಗಿಲ್ಲ. ಖರೀದಿಸಿದ ಕೆಲವೇ ದಿನಗಳಲ್ಲಿ ಅವರೇ ತೀರಿ ಹೋಗಿದ್ದಾರೆ ಅಥವಾ ಅವರ ಮನೆತನವೇ ಸರ್ವನಾಶವಾಗಿ ಹೋಗಿವೆ. ಸದ್ಯ ಈ ದ್ವೀಪ ಇಟಲಿ ಸರ್ಕಾರದ ಅಧೀನದಲ್ಲಿದೆ. ಜನರು ಇಲ್ಲಿ ತಿರುಗಾಡಲು ಬರುತ್ತಾರಾದರೂ ಕತ್ತಲಾಗುವ ಮೊದಲೇ ಇಲ್ಲಿಂದ ಜಾಗ ಖಾಲಿ ಮಾಡುತ್ತಾರೆ. ಮತ್ತೊಂದು ಆಸಕ್ತಿಕರ ಸಂಗತಿಯೊಂದಿಗೆ ಬರುತ್ತೇವೆ. ನಮಸ್ಕಾರ. ಚಿಕ್ಕ ಚೊಕ್ಕ ಮಾಹಿತಿಗಾಗಿ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ.